ಜೈ ಭೀಮ್, ಜೈ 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 ಭೀಮ್. ಸರ್ಕಾರಕ್ಕೆ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಸರ್ಕಾರಕ್ಕೆ ಸರ್ಕಾರ, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಮಹಾಬೋಧಿ ಮುಕ್ತಿ ಆಂದೋಲನಕ್ಕೆ ಏ ಸರ್ಕಾರಂತೆ ಸರ್ಕಾರ, ಏ ಕಾನೂನಂತೆ ಕಾನೂನು. ಮಹಾಬೋಧಿ ಆಡಳಿತ ಮಂಡಳಿಯಲ್ಲಿ, ಮಹಾಬೋಧಿ ಆಡಳಿತ ಮಂಡಳಿಯಲ್ಲಿ ಒಡೆದ ಮನಸ್ಸುಗಳ ಕಂಡ ಕನಸುಗಳ ನಾಡ ಕಟ್ಟುತ್ತೇವ, ನಾವು ಕನಸು ಕಟ್ಟುತ್ತೇವ. ಗೋಳಿಲ್ಲದ ಗುಂಡಿಲ್ಲದ ನಾಡು ಕಟ್ಟುತ್ತೇವ,
ಗೋಳಿಲ್ಲದ ಗುಂಡಿಲ್ಲದ ನಾಡು ಕಟ್ಟುತ್ತೇವ.
ಭಯ ಇಲ್ಲದ ಭೀತಿ ಇಲ್ಲದ ನಾಡು ಕಟ್ಟುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ
ನಾಡು ಕಟ್ಟುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಾವು ಮನಸ್ಸ ಕಟ್ಟುತ್ತೇವ, ನಾವು ಕನಸ ಕಟ್ಟುತ್ತೇವ.
ಕ್ರಾಂತಿ ಕೆಂಡದ ಕುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ಕ್ರಾಂತಿ ಕೆಂಡದ ಗುಂಡ ಹೊತ್ತು ನಾವು ಮುಳ್ಳ ತುಳಿಯುತ್ತೇವ.
ನಮ್ಮ ಪಾಲಿನ ರಕ್ತಗಾಲಿನಲ್ಲಿ ಹಾಡ ಬರೆಯುತ್ತೇವ, ಈ ನೆಲದ ಹಾಡ ಬರೆಯುತ್ತೇವ. ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವ.
ಕಟ್ಟುತ್ತೇವೆ ನಾವು, ಕಟ್ಟುತ್ತೇವೆ ನಾವು, ಕಟ್ಟೆ ಕಟ್ಟುತ್ತೇವ.
ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ.
ಒಡೆದ ಮನಸ್ಸು
ನಾವು ಕನಸು ಕಟ್ಟುತ್ತೇವ, ನಾವು ಮನಸ್ಸು ಕಟ್ಟುತ್ತೇವ.
ಹೆರ್ಗೌಡ್ರ.
ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆದಂಥ ಸ್ಥಳವಾದ ಮಹಾಬೋಧಿ ಬುದ್ಧ ವಿಹಾರದಲ್ಲಿ
ಏ ಸರ ಸರ್ಗೌಡ್ರ.
ಭಗವಾನ್ ಬುದ್ಧರಿಗೆ ಜ್ಞಾನೋದಯ ಆದಂಥ ಮಹಾಬೋಧಿ ಬುದ್ಧ ವಿಹಾರದ ಸ್ಥಳದಲ್ಲಿ ಏನು ಬುದ್ಧ ವಿಹಾರ ಐತಿ, ಅದನ್ನು ಇವರು ಮನುವಾದಿಗಳು ಆಕ್ರಮಿಸಿಕೊಂಡು ಅಲ್ಲಿ ಮೂಢನಂಬಿಕೆ, ಕಂದಾಚಾರ ಇವೆಲ್ಲ ಏನು ವಿಚಿತ್ರ ಏನಪ್ಪ ಅಂತಂದ್ರೆ ಜನರನ್ನ ಏನು ಕೆಟ್ಟ ದಾರಿಗೆ ಎಳುವಂಥ ಎಳೆಯುವಂಥ ಕೆಲಸವನ್ನು ಅಲ್ಲಿ ಮನುವಾದಿಗಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಅಲ್ಲಿ ಆಡಳಿತ ಮಂಡಳಿ ಏನೈತಿ ಅದನ್ನು ಬೌದ್ಧರಿಗೆ ವಹಿಸ್ಕೊಡ್ಬೇಕು. ವಿನಾಚಾರ್ಯ ಬಂತೀಜಿಯವರನ್ನು ಶೀಘ್ರವಾಗಿ ಬಿಡುಗಡೆಗೊಳಿಸ್ಬೇಕಂತೇಳಿ ಸರ್ಕಾರ ಕೇಳಿದ್ದೇವೆ. ಮತ್ತು ಸರ್ಕಾರಕ್ಕೆ ಇದಕ್ಕೆ ಕಿವಿ ಕೊಡದೇ ಇದ್ದರೆ ಉಗ್ರ ಹೋರಾಟ ಮಾಡ್ತೇವೆ ಅಂತೇಳಿ ಈ ಮುಖಾಂತರ ಹೇಳ್ತೇವೆ.
ಗೌಡ್ರ, ಇವತ್ತು ಇದು ರಿಪಬ್ಲಿಕನ್ ಪಾರ್ಟಿಲದ ಇದು ದೇಶದ ಇವತ್ತು ಇರೋ ಬರೀ ಕೊಡಕತ್ತಿರೋ ಬರೀ ವಿಜಯ ವಿಜಯಪುರದಲ್ಲಿ ಅಷ್ಟೇ?
ಇಲ್ಲ, ಇದು ಪ್ರಾರಂಭ ಮಾಡೋದು ನಾ ಇಲ್ಲೇ ಬಿಜಾಪುರದಿಂದ. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಈಗ ಆಲ್ರೆಡಿನೂ ಅಲ್ಲಿ ಬುದ್ಧವಿಹಾರ ಅಲ್ಲಿ ಹೊರ ಅಲ್ಲೇನು ವಿನಯಾಚಾರ್ಯ ಬಂತೀಜಿ ಹೋರಾಟ ಮಾಡ್ತಾ ಇದ್ರು. ಅವಾಗ ನಮ್ಮ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಕ ಈ ಪೂರಾ ದೇಶದ ಎಲ್ಲ ಪ್ರತಿನಿಧಿಗಳು ಅಲ್ಲಿ ಮೀಟಿಂಗ್ ತೊಗೊಂಡು ಅಲ್ಲಿ ಭೇಟಿ ಕೊಟ್ಟಿದ್ದೇವೆ ನಾವು. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಅಲ್ಲಿ ಬರ್ಲಿಕ್ಕಾಗಲಿಲ್ಲ ಅನಿವಾರ್ಯ ಕಾರಣದಿಂದ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮೋಹನ್ ಲಾಲ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಾವು ಅಲ್ಲಿ ಭೇಟಿ ಕೊಟ್ಟಿವಿ ಅಲ್ಲಿ ಭೇಟಿ ಕೊಟ್ಟಿವಿ, ಅದಕ್ಕೆ ಬೆಂಬಲವನ್ನು ಸೂಚಿಸಿವು. ಇನ್ನು ಮುಂದೆ ಪೂರಾ ದೇಶಾದ್ಯಂತ ಇದನ್ನು ಜಾಗೃತಗೊಳಿಸಿ ಬುದ್ಧ ವಿಹಾರ ಮತ್ತು ವಿನಯಾಚಾರ್ಯ ಬಂತೀಜಿಯನ್ನು ಉಳಿಸ್ಕೊಳ್ಳುವಂಥ ಕೆಲಸ ಈಗ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಮಾಡ್ತಾ ಇದೆ.
ಇದು ರಿಪಬ್ಲಿಕನ್ ಪಾರ್ಟಿ ಇಂಡಿಯಾದವ್ರು ಇಷ್ಟೇ ಮಾಡಕತ್ತಾರ ಮತ್ತು ಬೇರೆ ಸಂಘಟನೆ, ದಲಿತ ಸಂಘಟನೆಗಳು ಅವು ಯಾರೂ ಬೆಂಬಲ ಕೊಡತ್ತಿಲ್ಲ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ. ಇದಕ್ಕೆ ಯಾರು ಕಾರಣ ರೀ?
ಅಲ್ಲ, ಈಗ ಇದ್ರ ಬಗ್ಗೆ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಇದ್ರದ ಮಾಹಿತಿನೇ ಕೆಲವೊಬ್ರಿಗೆ ಇಲ್ಲ, ಏನು ನಡೆದೈತಿ ಏನಿಲ್ಲ ಅನ್ನೋದು. ಇನ್ನು ಮುಂದೆ ನಾವು ಎಲ್ಲ ನಾಯಕರನ್ನು ಏನು ನಮ್ಮೆಲ್ಲ ಹೋರಾಟದ ಒಡನಾಡಿಗಳನ್ನು ಸಂಪರ್ಕಿಸಿ ಅದನ್ನು ವಿಷಯ ಮುಟ್ಟಿಸ್ತೀವಿ, ಎಲ್ಲರೂ ಕೈಗೆತ್ಕೋತೀವಿ. ಇದ್ರಾಗ ಯಾರು ಆ ಸಂಘಟನೆ ಈ ಸಂಘಟನೆ ಏನು ಸಂಬಂಧ ಇಲ್ಲ. ಇದು ಬಾಬಾ ಸಾಹೇಬರು ನಮಗೆ ಕೊಟ್ಟಂಥ ಧರ್ಮ. ನಮಗೆ ಧರ್ಮ ಅನ್ನೋದೇ ಇದ್ದಿದ್ದಿಲ್ಲ. ನಮಗೆ ಧರ್ಮ ಕೊಟ್ಟರೆ ಆ ಧರ್ಮ ಉಳಿಸ್ಕೊಳ್ಳೋ ಕೆಲಸ ನಾವು ಮಾಡ್ಬೇಕಾಗ್ಯದ. ಅದಕ್ಕೆ ಈ ದಲಿತ ಸಂಘಟನೆಗಳು ಹಿಂದೂಗಳ ಸಂಘಟನೆಗಳು ಇಲ್ಲ, ಎಲ್ಲರೂ ಕೂಡ ಮಾಡ್ತಾರೆ.
ಆ ದಲಿತ ಸಂಘಟನೆಗಳು ಕೆಲವೊಂದು ಪಾರ್ಟಿ ಒಳಗೆ ಸೀಮಿತರಾಗಿದ್ದಾರೆ. ಅದ್ರ ಉದ್ದೇಶದಿಂದ ಅವ್ರು ಅದಾರಲ್ಲ, ಈ ಈ ವಿಷಯಕ್ಕೆ ಬಂದು ಬರತ್ತಿಲ್ಲ ಅನ್ನೋದು ಕರೆ.
ಇಲ್ಲ, ಈಗ ಪಾರ್ಟಿ ಇದಕ್ಕೇನು ಸಂಬಂಧ ಬೀಳಲ್ಲ. ಈಗ ಯಾವುದೇ ಒಂದು ಪಕ್ಷದ ಬೇರೆ ಸಿದ್ಧಾಂತಗಳು, ಈ ಧಾರ್ಮಿಕ ವಿಚಾರಗಳೇ ಬೇರೆ. ಎಲ್ಲ ಧರ್ಮದವರು ಎಲ್ಲ ಎಲ್ಲ ಪಾರ್ಟಿದಾಗ ಅದಾರ. ಈಗ ಮುಸ್ಲಿಮರು ಬಿ ಜೆ ಪಿದಾಗಿಲ್ಲ ಅದಾರ, ಕಾಂಗ್ರೆಸ್ದಾಗೂ ಅದಾರ, ಜೆ ಡಿ ಎಸ್ದಾಗೂ ಅದಾರ. ದಲಿತರಿಲ್ಲ, ಬಿ ಜೆ ಪಿನಾಗ ಅದಾರ, ಕಾಂಗ್ರೆಸ್ದಾಗೂ ಅದಾರ, ಜೆ ಡಿ ಎಸ್ದಾಗೂ ಅದಾರ, ಎಲ್ಲ ಪಕ್ಷದಗಳು ಇರ್ತಾರೆ. ಆದ್ರೆ ಧಾರ್ಮಿಕ ವಿಚಾರ ಬಂದಾಗ ನಾವೆಲ್ಲರೂ ಒಂದಾಗ್ತೀವಿ ಅನ್ನೋದನ್ನ ತೋರಿಸ್ಕೊಡ್ಬೇಕಾಗಿದೆ.
ಗೌಡ್ರ ಹೆಸರು ಹೇಳ್ರಿ.
ಜಿತೇಂದ್ರ ಕಾಂಬ್ಳೆ, ರಾಜ್ಯ ಕಾರ್ಯಾಧ್ಯಕ್ಷರು, Republican Party of India A.
ಇವತ್ತು ರಿಪಬ್ಲಿಕನ್ ಪಾರ್ಟಿ ಪಾರ್ಟಿ ಆಫ್ ಇಂಡಿಯಾದ ಒಂದು ರಾಜಕೀಯ ಪಕ್ಷದಿಂದ ಉಸ್ಮಾನ್ ಜಿತೇಂದ್ರ ಕಾಂಬ್ಳೆಯವರ ಒಂದು ನೇತೃತ್ವದಲ್ಲಿ ಬಿಹಾರದ ಮಹಾಬೋಧಿ ಬುದ್ಧ ವಿಹಾರದ
ಸ್ವಲ್ಪ ಜೋರಾಗಿ ಹೇಳ್ರಿ. ಇಲ್ಲ ಹೇಳ್ರಿ.
ಅದೇ ಅಲ್ಲಿ ಕೆಲಸ ಮುಗಿಯೋದ್ರ ಒಳಗೆ ಅಲ್ಲಿ ನಿಂತಿತ್ತಲ್ಲ ಅಲ್ಲಿ ಒಳಗೆ
ಅಲ್ಲಿ ಸುಮಾರು ವರ್ಷಗಳಿಂದ ಬೌದ್ಧ ವಿಹಾರ ಇತ್ತದು. ಸಾಮ್ರಾಟ್ ಅಶೋಕ ಸುಮಾರು ಎಂಬತ್ನಾಲ್ಕು ವರ್ಷಗಳ ಕಾಲ ಹಿಂದೆ ಅಲ್ಲಿ ಅವನ ಆಡಳಿತ ಎಲ್ಲೆಲ್ಲಿತ್ತು ಅಲ್ಲಿ ಬೌದ್ಧ ವಿಹಾರಗಳನ್ನು ನಿರ್ಮಿಸಿ ನಿರ್ಮಿಸಿದರು.
ನೀವು ಹೋಗ್ಬಿಡ್ರಿ ನೀವು ಇಬ್ರು.
ಆದರೆ ಮನುವಾದಿಗಳು ಅವೆಲ್ಲ ಬೌದ್ಧ ವಿಹಾರಗಳನ್ನು ಒಡೆದು ಹಿಂದೂ ದೇವರುಗಳನ್ನಾಗಿ ಮಾರ್ಪಾಡು ಮಾಡಿದರು. ಅದರ ಮುಂದುವರೆದ ಭಾಗವಾಗಿ ಬಿಹಾರದ ಒಂದು ಬೌದ್ಧಗಯಾದಲ್ಲಿ ಅಲ್ಲಿ ಬೌದ್ಧ ವಿಹಾರವನ್ನು ತೆಗೆದು ಅಲ್ಲಿ ಮನುವಾದಿಗಳು ತಮ್ಮ ಪೂಜೆ ಪುನಸ್ಕಾರಗಳನ್ನು ಮಾಡುವ ಮುಖಾಂತರ ಅಲ್ಲಿ ಇರ್ತಕ್ಕಂಥ ಮಹಾ ಬೌದ್ಧನಿಗೆ ಒಂದು ಅನ್ಯಾಯ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ. ನಾವಿವತ್ತು ಸಂಘಟನೆ ಕೇಳ್ಕೊತಾ ಇದ್ದಪ್ಪ ಏನಪ್ಪ ಅಂತಂದ್ರೆ, ಅಲ್ಲಿ ಬೌದ್ಧಗಯಾದಲ್ಲಿ ಆದಷ್ಟು ಬೇಗ ಏನೋ ವಿನಾಚಾರ್ಯ ಬಂತೇಜಿಯವ್ರನ್ನ ಅವರನ್ನು ಅರೆಸ್ಟ್ ಮಾಡಿ ಅವರು ಜೈಲಲ್ಲಿ ಇಟ್ಟಿದ್ದಾರೆ, ಅವ್ರನ್ನೂ ಕೂಡ ಶೀಘ್ರ ಬಿಡುಗಡೆ ಮಾಡಬೇಕು. ಮತ್ತು ಇನ್ನೊಂದಪ್ಪ ಅಂತ ಅಲ್ಲಿ ಇರ್ತಕ್ಕಂಥ ಸಂಪೂರ್ಣ ಅಧಿಕಾರವನ್ನು ಬೌದ್ಧರಿಗೆ ಬಿಟ್ಟುಕೊಡ್ಬೇಕಂತ ನಿಟ್ಟಿನಲ್ಲಿ ಮತ್ತು ನಮ್ಮ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದ್ದೇವೆ ಸರ್.
ಸರ್, ಹೆಸರು ಹೇಳ್ರಿ.
ಮಲ್ಲು ಜಲಗೇರಿ, ಭಾರತೀಯ ದ್ರಾವಿಡ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಜಗತ್ತಿನ ಮಾನವೀಯ ಮೌಲ್ಯಗಳೊಂದಿಗೆ ಮನುಷ್ಯತ್ವವನ್ನು ಕಲಿಸಿ ಮಾನವ ಬದುಕಿಗೆ ಮಾರ್ಗ ತೋರಿದ ಮಹಾಕಾರುಣಿಕ ತಥಾಗತ ಗೌತಮ್ ಗೌತಮ್ ಬುದ್ಧರಿಗೆ ಜ್ಞಾನೋದಯವಾದ ಸ್ಥಳವಾದ ಬೌದ್ಧಗಯಾದ ಮಹಾಬೋಧಿ ಮಹಾವೀರ ಮಹಾವಿಹಾರವನ್ನು ಮನೋವಾದಿಗಳು ಆಕ್ರಮಿಸಿಕೊಂಡು ಬೌದ್ಧರಿಗೆ ಇಲ್ಲಿ ಸ್ಥಳವಿಲ್ಲದಂತೆ ಮಾಡಿ ಮತ್ತು ಅದರ ಆಡಳಿತವನ್ನು ಬೌದ್ಧರೇ ಮಾಡಬೇಕೆಂದು ಹೋರಾಟ ಹಮ್ಮಿಕೊಂಡು ವಿನಾಚಾರ ಬಂತೇಜಿಯವರನ್ನು ಸುಳ್ಳು ಕೇಸಿನಲ್ಲಿ ಸುಳ್ಳು ಕೇಸಿನಲ್ಲಿ ಸಿಲುಕಿಸಿ ಜೈಲಿಗಟ್ಟಿದ್ದಾರೆ. ಅದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರಕ್ತದ ಕುಡಿಗಳು, ಅನುಯಾಯಿಗಳು, ಅಭಿಮಾನಿಗಳು, ಹಕ್ಕಿಗಾಗಿ ಹೋರಾಡುವವರು ಈ ದೇಶದ ಚರಿತ್ರೆಯಲ್ಲಿ ಹೊಸ ಇತಿಹಾಸ ಸೃಷ್ಟಿಸುವ ಸಮಯ ಬಂದಿದೆ. ಬುದ್ಧಗಯಾದ ವಿಹಾರವನ್ನು ಮನೋವಾದಿಗಳಿಂದ ಮುಕ್ತಗೊಳಿಸಲು ಬುದ್ಧ, ಬಸವ, ಮಹಾತ್ಮ ಜ್ಯೋತಿಬಾ ಫುಲೆ, ಛತ್ರಪತಿ ಶಾಹು ಮಹಾರಾಜ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಾರ್ಗದಲ್ಲಿ ನಡೆದು ಮನೋವಾದಿಗಳಿಂದ ಬುದ್ಧ ವಿಹಾರ ಮುಕ್ತಗೊಳಿಸೋಣ. ಇದಕ್ಕೆ ಕಿವಿ ಕಣ್ಣಿಲ್ಲ ಕೇಂದ್ರ ಮತ್ತು ಬಿಹಾರ ಸರ್ಕಾರಕ್ಕೆ ಒಂದು ಅವಕಾಶ ಕೊಡೋಣ, ನಮ್ಮ ಶಕ್ತಿ ತೋರಿಸೋಣ. ಒಂದು ವೇಳೆ ಈ ಸರ್ಕಾರಗಳು ಕಣ್ಣು ಕಿವಿ ತೆರೆಯದಿದ್ದರೆ ಭೀಮೆಯ ನೀರು ಕುಡಿದ ನಾವು ಭೀಮಾ ಕೋರೆಗಾಂವಾಗಿ ಪರಿವರ್ತಿಸಿ ಎಂಬತ್ನಾಲ್ಕು ಸಾವಿರ ಬೌದ್ಧ ವಿಹಾರವನ್ನು ಅಂಧ ಶ್ರದ್ಧೆ, ಮೂಢನಂಬಿಕೆ, ದೇವರು, ಧರ್ಮದ ಹೆಸರಿನಲ್ಲಿ ನಡೆಸುತ್ತಿರುವ ಶೋಷಣೆ, ಅತ್ಯಾಚಾರ, ಕೊಲೆ ಸುಲಿಗೆಗಳನ್ನು ಮುಕ್ತಿ ಮುಕ್ತಗೊಳಿಸೋಣ ಎಂಬ ಧ್ಯೇಯ ವಾಕ್ಯದೊಂದಿಗೆ ತಮ್ಮಲ್ಲಿ ತಿಳಿಯಪಡಿಸುತ್ತೇವೆ. ಹಕ್ಕೊತ್ತಾಯಗಳು: ಗುಣಾಚಾರ್ಯ ಬಂತೇಜಿಯವರನ್ನು ಶೀಘ್ರವೇ ಬಿಡುಗಡೆಗೊಳಿಸಬೇಕು. ಎರಡನೇದು, ಮಹಾಬೋಧಿ ಬೌದ್ಧ ವಿಹಾರದ ಆಡಳಿತವನ್ನು ಬೌದ್ಧರಿಗೆ ಮೀಸಲಿಡಬೇಕು.
Republic Party of India Karnataka Vijayapura ಶಾಖೆಯಿಂದ ಮಹಾಬೋಧಿ ಮುಕ್ತಿ ಆಂದೋಲನ ಸಲುವಾಗಿ ಮ- ಜಿಲ್ಲಾಧಿಕಾರಿಗೆ ಕೊಟ್ಟಿದ್ದೀವಿ ನೀವು ರಾಷ್ಟ್ರಪತಿ
ಜಿಲ್ಲಾಧಿಕಾರಿಗಳ ಮುಖಾಂತರ.
ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಷ್ಟ್ರಪತಿ ಭಾರತ ಸರ್ಕಾರಕ್ಕೆ ಸಲ್ಲಿಸಿರುವ ಮನವಿಯನ್ನು ಜಿಲ್ಲಾಧಿಕಾರಿ ಮುಖಾಂತರ ಕಳಿಸ್ತೀವಿ.
Audio Jungle.